ಗೆಳೆಯರೇ, ಎಲ್ರಿಗೂ ನಮಸ್ಕಾರ. Malnad Shiva YouTube channel ನೋಡ್ತಾ ಇದ್ದೀರಾ. ಎಲ್ಲ ವೀಡಿಯೋಗಳು ಈಗ ಆಲ್ರೆಡಿ ಬಂದಿದೆ. ಸಪೋರ್ಟ್ ಮಾಡ್ತಾ ಇದ್ದೀರಿ ತುಂಬ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ.
ಹೊರನಾಡ ಕ್ಷೇತ್ರದಲ್ಲಿ ಭದ್ರಾ ನದಿಯ ತೀರದಲ್ಲಿ ನೆಲೆಸಿದ ದೇವಿ ಅನ್ನಪೂರ್ಣೆ. ಹೊರನಾಡ ಕ್ಷೇತ್ರದಲ್ಲಿ ಭದ್ರಾ ನದಿಯ ತೀರದಲ್ಲಿ ನೆಲೆಸಿದ ದೇವಿ ಅನ್ನಪೂರ್ಣೆ. ಬಾರಮ್ಮ ದಯೆ ತೋರಮ್ಮ, ಬಾರಮ್ಮ ದಯೆ ತೋರಮ್ಮ, ಅಮ್ಮ ಅನ್ನಪೂರ್ಣೆ ಸೌಭಾಗ್ಯ ಸದನೆ ಅನ್ನದಾತೆ ಶ್ರೀ ಅನ್ನಪೂರ್ಣೆ ಆದಿಶಕ್ತಿ ಶ್ರೀ ಅನ್ನಪೂರ್ಣೆ ಅನ್ನದಾತೆ ಶ್ರೀ ಅನ್ನಪೂರ್ಣೆ ಆದಿಶಕ್ತಿ ಶ್ರೀ ಅನ್ನಪೂರ್ಣೆ. ಸೃಷ್ಟಿ ಸ್ಥಿತಿ ಲಯವು ನೀನು ನಿತ್ಯಾಡೋ ಆಟವಮ್ಮ, ಆದಿ ಅಂತ್ಯ ಎಲ್ಲ ನೀನೇ ಅನ್ನಪೂರ್ಣೆ ಮಂದಾರ ಚರಣೆ. ಸೃಷ್ಟಿ ಸ್ಥಿತಿ ಲಯವು ನೀನು ನಿತ್ಯಾಡೋ ಆಟವಮ್ಮ, ಆದಿ ಅಂತ್ಯ ಎಲ್ಲ ನೀನೇ ಅನ್ನಪೂರ್ಣೆ ಮಂದಾರ ಚರಣೆ. ನಿನ್ನ ದಿವ್ಯ ನೋಟ ಬೀರಿ ಸಕಲ ಭಾಗ್ಯ ನೀಡು ದೇವಿ, ಕರುಣೆ ತೋರಿ ಹರಸು ತಾಯಿ ಅನ್ನಪೂರ್ಣೆ ಶ್ರೀ ಅನ್ನಪೂರ್ಣೆ. ಬೇಡಿದಂಥ ವರವ ನೀಡಿ ಹರಸೋ ದೇವಿ ನಿನ್ನ ನಂಬಿ ಹರಕೆ ನೀಡಿ ಒಲಿಸಲೆಂದು ಬಂದೆ ನಮ್ಮ, ಪೂಜೆ ತಂದೆ ನಮ್ಮ. ಭಕುತಾರ ಕೋರಿಕೆ ಸಲ್ಲಿಸು ಜಗದಮ್ಮ, ಹೊರನಾಡದರೆ ದೇವಿ ಅನ್ನಪೂರ್ಣೆ ಶ್ರೀ ಅನ್ನಪೂರ್ಣೆ ಅನ್ನದಾತೆ ಶ್ರೀ ಅನ್ನಪೂರ್ಣೆ ಆದಿಶಕ್ತಿ ಶ್ರೀ ಅನ್ನಪೂರ್ಣೆ ಅನ್ನದಾತೆ ಶ್ರೀ ಅನ್ನಪೂರ್ಣೆ ಆದಿಶಕ್ತಿ ಶ್ರೀ ಅನ್ನಪೂರ್ಣೆ.
ನಿನ್ನ ದಿವ್ಯ ವದನ ನೋಡೋ ಆಸೆಯಿಂದ ಓಡಿ ಬಂದು ಗುಡಿಯ ಮುಂದೆ ನಿಂತಿರುವೆ ಹರನ ರಾಣಿ ಸಂತಾಪದ ಮನಿ. ನಿನ್ನ ದಿವ್ಯ ವದನ ನೋಡೋ ಆಸೆಯಿಂದ ಓಡಿ ಬಂದು ಗುಡಿಯ ಮುಂದೆ ನಿಂತಿರುವೆ ಹರನ ರಾಣಿ ಸಂತಾಪದ ಮನಿ. ನನ್ನ ಕಣ್ಣ ತುಂಬ ನಿನ್ನ ಬಿಂಬವನ್ನು ತುಂಬಿಸಮ್ಮ, ನನ್ನ ಆತ್ಮ ಜ್ಯೋತಿ ಬೆಳಗಿ ಪೂಜೆಗೈವೆ, ನಾ ಪೂಜೆಗೈವೆ. ಕಣ್ಣ ತುಂಬ ನಿನ್ನ ರೂಪ ತುಂಬಿಕೊಳ್ಳೋ ಆಸೆ ತಾಯಿ, ನನ್ನ ಮನದ ಆಸೆ ಅರಿತು ಬಾರೆ ದೇವಿ ಅಮ್ಮ ಅನ್ನಪೂರ್ಣೆ. ನಿನ್ನನ್ನೇ ನಂಬಿಗೆ ದಯೆ ತೋರು ಮಾತೆ, ಹೊರನಾಡ ವರದಾತೆ ಅನ್ನಪೂರ್ಣೆ ದೇವಿ ಅನ್ನಪೂರ್ಣೆ. ಅನ್ನದಾತೆ ಶ್ರೀ ಅನ್ನಪೂರ್ಣೆ ಆದಿಶಕ್ತಿ ಶ್ರೀ ಅನ್ನಪೂರ್ಣೆ. ಅನ್ನದಾತೆ ಶ್ರೀ ಅನ್ನಪೂರ್ಣೆ ಆದಿಶಕ್ತಿ ಶ್ರೀ ಅನ್ನಪೂರ್ಣೆ. ಆರತಿಯ ಬೆಳಗಿ ನಿನ್ನ ಕಿರುತಿಯ ಪಠಣಗೈದು ಒಲಿಸಲೆಂದು ಬಂದೆ ಅಮ್ಮ ದಯೆ ತೋರು, ನೀ ದಯೆ ತೋರು. ಆರತಿಯ ಬೆಳಗಿ ನಿನ್ನ ಕಿರುತಿಯ ಪಠಣಗೈದು ಒಲಿಸಲೆಂದು ಬಂದೆ ಅಮ್ಮ ದಯೆ ತೋರು, ನೀ ದಯೆ ತೋರು. ನಮ್ಮ ಸೇವೆ ಸ್ವೀಕರಿಸಿ ಬವಣೆ ನೀಗು ಅನ್ನಪೂರ್ಣೆ, ಕೈಲಾಸವಾಸಿನಿ ಅನ್ನಪೂರ್ಣೆ ದೇವಿ ಅನ್ನಪೂರ್ಣೆ. ಅಂಧಕಾರ ನೀಗಿ ನಮ್ಮ ಬದುಕಿನಲ್ಲಿ ಬೆಳಕ ತೋರಿ, ಶಾಂತಿಯನ್ನು ತುಂಬು ತಾಯಿ ಬಾಳಿನಲ್ಲಿ ನಮ್ಮ ಮನಸ್ಸಿನಲ್ಲಿ ದರ್ಶನ ತೋರಿ. ಆ ಆ, ಆ, ದರ್ಶನ ತೋರಿ ಮಂಗಳವ ನಮಗೆ ನೀಡಿ ಭಕ್ತರನ್ನು ಉದ್ಧರಿಸು ಅನ್ನಪೂರ್ಣ.